ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರತಾಯಿ ಚಿಕ್ಕೈ ಮುತ್ಯ ಈ ವರ್ಷ ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತೆಂಟು ಪರಾಭವನಾಮ ಸಂವತ್ಸರ.
ಕೈ ಮ್ಯಾಗ
ಈ ಒಂದು ಪರಾಭವನಾಮ ಸಂವತ್ಸರದಲ್ಲಿ ಈ ವರ್ಷ ಶುಭ ಮತ್ತು ಅಶುಭ ಫಲಗಳನ್ನ ಸಮನಾಗಿ ನೀಡುವ ವರ್ಷ ಆಗೈತಿ ಇವತ್ತು ಈ ವರ್ಷ.
ಕೈ ತಳ
ಅದರ ಜೊತೆಗೆ ಚಿಕ್ಕ ಮಕ್ಕಳಿಗೆ ರೋಗ, ಜನಗಳಿಗೆ ಸ್ವಲ್ಪ ಸುಧಾರಣೆ ಆಕೈತಿ. ಅಲ್ಲಲ್ಲಿ ಬರಗಾಲ ಆಕತಿ, ಜನರಿಗೆ ಪ್ರಜೆಗಳಿಗೆ ಕಲಹ ಹೆಚ್ಚಾದಿತ್ತು, ಅಗ್ನಿ ಅನಾಹುತಗಳಾದವು ಅಂತೇಳಿ ನಮ್ಮ ಮತ್ತೆ ದೊಡ್ಡ ದುಃಖದ ಸುದ್ದಿ ಬಂದಿತ್ತನ್ನ ಅತಿ ಗಾಳಿ ಬೀಸುವುದರಿಂದ ಅಲ್ಲಲ್ಲಿ ಕಂಡ ಮನ್ನಡ ಆಕತೆ ಅಂತೇಳಿ ನಮ್ಮ ಮತ್ತೆ ಪಾಪದ ಕೆಲಸ ಹೆಚ್ಚಾದಿತ್ತು, ಕಾಡು ಪ್ರಾಣಿಗಳಿಗೆ ತೊಂದರೆ ಆದೀತು, ಅಲ್ಲಲ್ಲಿ ರಾಜ ಪ್ರಜೆಗಳಿಗೆ ಕಲಹ, ಪಂಚಮಹಾಪಾತಗಳು ಹುಟ್ಟುವವು.
ಕೈ ಮ್ಯಾಗ
ಉತ್ತರ ಭಾರತದಲ್ಲಿ ಅಧಿಕ ಮಳೆಯಾಗಿ ಕೆಲವು ಕಡೆ ಅತಿವೃಷ್ಟಿ ಆಗುವ ಸಾಧ್ಯತೆ ಇದೆ ಹಾಗೂ ವಿಶ್ವದ ಕೆಲವು ಕಡೆ ಭೂಕುಸಿತ ಆಗುವ ಸಾಧ್ಯತೆ ಇದೆ. ಈ ವರ್ಷ ರೈತರಿಗೆ ಹೆಚ್ಚಿನ ಒಳ್ಳೆಯದಾಕತೆ. ಈ ವರ್ಷ ರಾಜ್ಯ ರಾಜಕೀಯದಲ್ಲಿ ಇನ್ನಷ್ಟು ಹೊಸ ತಿರುವುಗಳಾದವು ಅಂತೇಳಿ ನಮ್ಮ ಮುತ್ಯ. ಈ ವರ್ಷದಲ್ಲಿ ಈ ವರ್ಷದ ದೇಶದ ಗಡಿಗಳಲ್ಲಿ ಆತಂಕದ ವಾತಾವರಣ ಹಾಗೂ ಯುದ್ಧದ ಕಾರ್ಮೋಡ, ನೈಸರ್ಗಿಕ ವಿಕೋಪಗಳ ಹಾವಳಿ ಹೆಚ್ಚಿತು ತಿಳಿರನ್ನ ಅಂತೇಳಿನ. ಈ ವರ್ಷದಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿರ ಬೆಳವಣಿಗೆ ಆಕತ್ತೆ ಅಂತೇಳಿ ನಮ್ಮ ಮುತ್ಯ. ಅದರ ಜೊತೆಗೆ ಶ್ರೀಮಂತ ಮತ್ತು ಬಡವರ ನಡುವಿನ ಅನ್- ಅಂತರದಂತ ಸಮಸ್ಯೆಗಳು ಕಡಿಮೆ ಆಕಾವು ಈ ಪರಾಭವನಾಮ ಸಂವತ್ಸರದಲ್ಲಿ. ಈ ವರ್ಷದಲ್ಲಿ ಉತ್ತಮ ಮಳೆ ಆಗುವ ಸಾಧ್ಯತೆ, ಆದರೆ ಭೂಕುಸಿತ, ನೈಸರ್ಗಿಕ ವಿಪತ್ತುಗಳು ಎದುರಾಗಬಹುದು. ಹೆಚ್ಚಿನ ಸವಾಲನ್ನು ಎದುರಿಸುವ ದಿನ ಬಂದಿತ್ತು ಅಂತೇಳಿ ನಮ್ಮ ಮುತ್ಯ. ಅದರ ಜೊತೆಗೆ ಜನರ ಆರೋಗ್ಯದಲ್ಲಿ ಸುಧಾರಣೆ ಆಕತಿ ಈ ವರ್ಷ. ಈ ವರ್ಷದಲ್ಲಿ ಬಹಳ ಪ್ರಮಾಣದಲ್ಲಿ ಮಳೆ ಪ್ರವಾಹ ಭೀತಿ ಆದರೂ ಯಾವ ರೀತಿಯ ಭಯವಿಲ್ಲ. ಈ ವರ್ಷ ಉದ್ಯೋಗಗಳು ಉತ್ತಮ ಆರ್ಥಿಕ ಕ್ರಾಂತಿ ಆಕತ್ತೆ ಅಂತೇಳಿ ನಮ್ಮ ಮುತ್ಯ. ಮುಂಗಾರಿ ಮಳೆ ಏಳಾನೆ, ಹಿಂಗಾರಿ ಮಳೆ ಒಂಬತ್ತಾನೆ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡೋರ ಗಂಡ, ಅಡಿವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತು ಬರ್ತಾನೆ ಒಡೆಯ ಸದಾಶಿವ ಬಹು ಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಫಿರ್ ಜಂಗಮ್ ಜಿತಾ ಫಿರ್ ಮೂರ್ಲೋ ಕುಂಡಿ ಪಂಜಾಬ್ ಕಿ. ಕಾಲಜ್ಞಾನ ರೈತರಿಗೆ ಬೆಳೆದಂತ ಬೆಳೆಗಳಿಗೆ ಒಳ್ಳೆಯ ಬೆಲೆ ಬರಲಿ, ರೈತರು ಸಹಿತ ಸಂತೋಷದಿಂದ ಇರಲಿ, ಅವ್ರು ಬೆಳೆದ್ರನ್ನ ಜಗತ್ತಿಗೆ ಸುಭಿಕ್ಷ ಆದಂಗ. ಎರಡನೇದ್ದು, ಈಗಿನ ಯುವಕರು ದಯವಿಟ್ಟು ಮದ್ಯಪಾನವನ್ನ ಮಾಡಿ ಎಲ್ಲೆಂದರಲ್ಲಿ ಗಾಡಿ ಚಲಾಯಿಸಿ ನಿಮ್ಗೇನಾದ್ರೂ ತೊಂದರೆ ಆತಂದ್ರ ಹಡದ ಅವ್ವ ಅಪ್ಪಗ ಬಹಳ ತ್ರಾಸ ಆಕತಿ, ಬಹಳ ತ್ರಾಸ ಆಕತಿ. ಇನ್ನೊಂದು, ನಮ್ಮನ್ನ ಕೂಲಿನಾಲಿ ಮಾಡಿ ಸಾಕಿರ್ತಾರಂದ್ರ ಅವ್ರನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ನಾ ನಂಬುದು. ಅದ್ರ ಜೊತೆಗೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ ಬಬಲಾದಿ ಶ್ರೀಮಠದ ವತಿಯಿಂದ, ಹಡೆದ ತಂದೆ ತಾಯಿಗಳಿಗೆ ನೋವು ಕೊಡ್ಲಾರ್ದು, ಅವ್ರ ಕಣ್ಣೀರು ಬರ್ಸಲಾರ್ದು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಮನಸ್ಸಲ್ಲಿ ಸದಾಶಿವಪ್ಪ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡ್ಲಿ ಅಂತೇಳಿ ನಾನು ಸದಾಶಿವಪ್ಪನಲ್ಲಿ ಬಿಡ್ಕೋತೀನಿ. ಅದ್ರ ಜೊತೆಗೆ ವಾಹನ ಸವಾರರು ಸಹಿತ ದಯವಿಟ್ಟು ಮದ್ಯಪಾನವನ್ನು ಮಾಡಿ ನೀವೆಲ್ಲಾದ್ರೂ ಆಕ್ಸಿಡೆಂಟ್ ಆತಂತಂದ್ರೆ ಅದು ಬಹಳ ದುಃಖದ ಸಂಗತಿ ಆಕತಿ. ಅದಕ್ಕೆ ಸದಾಶಿವಪ್ಪ ಜಗತ್ತಿಗೆ ಸುಭಿಕ್ಷೆ ಆಗಲಿ, ಬೆಳೆ ಬೆಳೆ ಸಮೃದ್ಧಿಯನ್ನ ಕೊಡ್ಲಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗೆ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ಲಿ ಅಂತೇಳಿ ನಾನು ಈ ಎಲ್ಲ ಇವತ್ತೇನು ನೀವು ಮಾಧ್ಯಮ ಮಿತ್ರವ್ರು ಏನು ಬಂದಿರಲ್ಲ, ನಿಮಗೂ ಕೂಡ ನಿಮ್ಮ ಮನೆತನಕ ಸದಾಶಿವಪ್ಪ ಕುಂದು ಕೊರತೆ ಬಲ ಬರ್ಲಾರ್ದಂಗ ಒಳ್ಳೆಯದನ್ನ ಮಾಡ್ಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.